ಹೇಳಿ ಮಕರ
ಈ ದಿವಸ ಮಕರ ಸಂಕ್ರಾಂತಿ ದಿವಸ. ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬರ್ತಕ್ಕಂಥ ಪುಣ್ಯ ದಿವಸ. ಈ ದಿನಗಳಲ್ಲಿ ಈ ವರ್ಷದ ಮೊದಲನೇ ಹಬ್ಬವಾದುದರಿಂದ ಸಮಸ್ತ ಜನಗಳಿಗೆ, ನಮ್ಮ ಜನಾಂಗದ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠದ ಭಕ್ತಾದಿಗಳಿಗೆ ದೇವರು ಸಕಲಿಷ್ಟವನ್ನು ಕರುಣಿಸಿ ಶಾಂತಿ ನೆಮ್ಮದಿಯಿಂದ ಬಾಳೋದಕ್ಕೆ ಅವರಿಗೆ ದೇವರು ಆಶೀರ್ವಾದವನ್ನು ಮಾಡಲಿ ಅಂಥೇಳಿ ನಮ್ಮ ಪುರೋಹಿತರ ಜೊತೆಯಲ್ಲಿ ಸೇರಿ ಇವತ್ತಿನ ದಿವಸ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಪೂಜೆಯನ್ನು ನಡೆಸಿದ್ದೇವೆ. ದೇಶದ ಕಲ್ಯಾಣಕ್ಕಾಗಿ, ಜನಾಂಗದ ಕಲ್ಯಾಣಕ್ಕಾಗಿ ಈ ಪೂಜೆಯನ್ನು ನೆರವೇರಿಸಿದ್ದೇವೆ. ಸರ್ವರಿಗೂ ಒಳ್ಳೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಹೇಳಿ ಮಕರ
ಈ ದಿವಸ ಮಕರ ಸಂಕ್ರಾಂತಿ ದಿವಸ. ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬರ್ತಕ್ಕಂಥ ಪುಣ್ಯ ದಿವಸ. ಈ ದಿನಗಳಲ್ಲಿ ಈ ವರ್ಷದ ಮೊದಲನೇ ಹಬ್ಬವಾದುದರಿಂದ ಸಮಸ್ತ ಜನಗಳಿಗೆ, ನಮ್ಮ ಜನಾಂಗದ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠದ ಭಕ್ತಾದಿಗಳಿಗೆ ದೇವರು ಸಕಲಿಷ್ಟವನ್ನು ಕರುಣಿಸಿ ಶಾಂತಿ ನೆಮ್ಮದಿಯಿಂದ ಬಾಳೋದಕ್ಕೆ ಅವರಿಗೆ ದೇವರು ಆಶೀರ್ವಾದವನ್ನು ಮಾಡಲಿ ಅಂಥೇಳಿ ನಮ್ಮ ಪುರೋಹಿತರ ಜೊತೆಯಲ್ಲಿ ಸೇರಿ ಇವತ್ತಿನ ದಿವಸ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಪೂಜೆಯನ್ನು ನಡೆಸಿದ್ದೇವೆ. ದೇಶದ ಕಲ್ಯಾಣಕ್ಕಾಗಿ, ಜನಾಂಗದ ಕಲ್ಯಾಣಕ್ಕಾಗಿ ಈ ಪೂಜೆಯನ್ನು ನೆರವೇರಿಸಿದ್ದೇವೆ. ಸರ್ವರಿಗೂ ಒಳ್ಳೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.